ಐಗಳಿ ಗ್ರಾಮದ ಮಹಾತಪಸ್ವಿ ಶ್ರೀ ಮನಿಪ್ರ ರಾಚೋಟೇಶ್ವರ್ ಶಿವಯೋಗಿಗಳ ಶ್ರೀ ಮಾಣಿಕಪ್ರಭು ವಿರಕ್ತ ಮಠದ ಜಾತ್ರಾ ಮಹೋತ್ಸವ ಹಾಗೂ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ ಮಾತನಾಡಿದರು. ಶಾಂತಿ ಸಹಬಾಳ್ವೆಯ ಈ ನಾಡಲ್ಲಿ ಜನಿಸಿ, ಲೋಕಕಲ್ಯಾಣಕ್ಕಾಗಿ ತಮ್ಮ ಜೀವವನ್ನೇ ಸವೆಸಿದ ಮಹಾಮುನಿಗಳಲ್ಲಿ ಐಗಳಿಯ ಮಹಾತಪಸ್ವಿ ಲಿಂಗೈಕ್ಯ ಮನಿಪ್ರ ಶ್ರೀರಾಚೋಟೇಶ್ವರ ಶಿವಯೋಗಿಗಳು ಕೂಡಾ ಒಬ್ಬರು. ಇವರು ಬಾಲ್ಯದಿಂದಲೇ ವೈರಾಗ್ಯ ಮೂರ್ತಿಗಳಾಗಿ ಬಿದಿಗೆಯ ಚಂದ್ರನಂತೆ, ವಿರಕ್ತಮಠಗಳ ಸಂಪರ್ಕದಲ್ಲಿ ಬೆಳೆದದ್ದರಿಂದ ಹಾಗೂ ಶ್ರೀವಿರೂಪಾಕ್ಷ ಸ್ವಾಮಿಗಳ ಪ್ರೇರಣೆಯಿಂದ ಕಡಪಟ್ಟಿಯಲ್ಲಿ ಶ್ರೀ ಜಗದೀಶ್ವರ ಮಠವನ್ನು ಸ್ಥಾಪಿಸಿದರು. ಶ್ರೀಗಳು ಕ್ರೀಡಾಪಟುಗಳಾಗಿ, ಪವಾಡ ಪುರುಷರಾಗಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ ಎಂದರು. ಶ್ರೀ ಮಾಣಿಕ ಪ್ರಭುಗಳ ಜಾತ್ರೆಯ ಮತ್ತೊಂದು ವಿಶೇಷವೇನೆಂದರೆ ಬೃಹತ್ ಪ್ರಮಾಣದ ದನಗಳ ಪ್ರದರ್ಶನ ಮತ್ತು ಮಾರಾಟ. ಈ ಜಾತ್ರೆಯನ್ನು ಶ್ರೀಗಳು 1976 ರಲ್ಲಿ ಕೇವಲ 10 ದನಗಳೊಂದಿಗೆ ಪ್ರಾರಂಭಿಸಿದ್ದರು ಇಂದು 60,000ಕ್ಕೂ ಅಧಿಕ ದನಗಳು ಕೂಡುವ ಜಾತ್ರೆಗಳಲ್ಲಿ ಒಂದಾಗಿದೆ. ಜಾತ್ರೆಯಲ್ಲಿ ಕೂಡುವ ದನಗಳಿಗಾಗಿ ಸಾಕಷ್ಟು ಸ್ಥಳದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಕೃಷಿ ಉಪಕರಣಗಳ ಪ್ರದರ್ಶನ, ಸಕಲ ಭಕ್ತರಿಗಾಗಿ ಅನ್ನ ದಾಸೋಹ, ಉತ್ತಮ ದನಗಳಿಗೆ ಪಾರಿತೋಷಕ ವಿತರಣೆ ಸೇರಿದಂತೆ ರೈತರ ಮೂಲ ಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡುತ್ತಾ ಬರುತ್ತಿರುವದರಿಂದ ಇಲ್ಲಿನ ವ್ಯವಸ್ಥಾಪಕ ಮಂಡಳಿಯವರನ್ನು ಕೊಂಡಾಡಿದರು.
ನಮ್ಮ ಈ ನಾಡಿನಲ್ಲಿ ಮಾಣಿಕ್ ಪ್ರಭುಗಳ ದನಗಳ ಜಾತ್ರೆಪ್ಪ ಅಂತಂದ್ರ ಇಡೀ ಉತ್ತರ ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ಹೆಚ್ಚು ವ್ಯಾಪಾರ ಆಗಿರುವಂತ ಜಾತ್ರೆ ಅಂತೇಳಿ ಇಲ್ಲಿ ಹೇಳ್ಬೋದು. ಇಲ್ಲಿ ದನಗಳು ಸೇರಿದ್ರೆ ಲೆಕ್ಕ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಷ್ಟು ದನಗಳು. ಇನ್ನ ಜಾತ್ರೆ ಮುಂದಿರ್ತಾನ, ಇನ್ನ ಜಾತ್ರೆ ದಿವಸ 4 ದಿವಸ ಮುಂದಿರ್ತಾನ ಇಲ್ಲಿ ದನಗಳು ಸೇರ್ಲಿಕ್ಕೆ ಪ್ರಾರಂಭ ಆಗ್ತಾವ. ಈ ವರ್ಷ ಹೆಂಗಪ್ಪ ಅಂತಂದ್ರೆ ಬರಗಾಲದ ಬವಣೆ. ಈ ಬರಗಾಲದ ಬವಣೆಯಲ್ಲಿ ಲಕ್ಷಾಂತರ ದನಗಳಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ಬಂದಂತ ಸಾವಿರಾರು ಭಕ್ತರಿಗೆ ಅವರಿಗೆ ದಾಸೋಹ ಮತ್ತು ಇತರ ವ್ಯವಸ್ಥೆ ಮಾಡಬೇಕು. ಅದರ ಜೊತೆಗೆ ಅನುಭವಗೋಷ್ಠಿ, ಅದರ ಜೊತೆಗೆ ಅನೇಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಎಲ್ಲ ಜನರಿಗೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಆ ನಮ್ಮ ಮಾಣಿಕ್ ಪ್ರಭು ಅಪ್ಪ ಅವರ ಒಂದು ತಪಸ್ಸಿನ ಫಲದ ಪುಣ್ಯದ ಫಲದಿಂದ ಇದು ಇಷ್ಟು ಬೆಳ್ಕೊಂತ ಹೊಂಟೈತಿ ಅಂತ ಹೇಳಕ್ ನನಗೂ ಬಹಳ ಹೆಮ್ಮೆ ಆಗ್ತದೆ. ಮತ್ತು ಈ ಸಮಿತಿಯವರು, ವಿಶೇಷವಾಗಿ ಈ ಜಾತ್ರಾ ಕಮಿಟಿ ಸಮಿತಿಯವರು, ಇವತ್ತು ನಮ್ಮ ಪ್ರಹ್ಲಾದ್ ಪಾಟೀಲ್ ಅವರು ಯುವಕರಾಗಿರ್ಬಹುದು, ಅವ್ರನ್ನ ಮುಂದೆ ಮಾಡ್ಕೊಂಡೆಲ್ಲ ಹಿರಿಯರು ಅದಾರ, ಊರಿನ ಹಿರಿಯರೆಲ್ಲರೂ ಅದಾರ.
ಎಲ್ಲರೂ ಈ ಐಗಳಿ ಗ್ರಾಮ ಅಷ್ಟೇ ಅಲ್ಲ, ಬಾಡಿಗೆ, ಅರಟಾಳ ಮತ್ತು ಅನೇಕ ಗ್ರಾಮಗಳ ಎಲ್ಲ ಭಕ್ತರು ಸಹಿತ ಇದರಲ್ಲಿ ಪಾಲ್ಗೊಂಡು ಒಂದಕ್ಕೊಂದು ಸಹಾಯ ಆಗಿ ತಮ್ಮ ಸಹಾಯಾರ್ಥವನ್ನ ಇಲ್ಲಿ ನೀಡುವ ಮುಖಾಂತರ ಈ ಜಾತ್ರೆ ಇಡೀ ಭಾರತ ದೇಶದಲ್ಲಿ ಒಂದು ಮಾದರಿ ಜಾತ್ರೆ. ಈ ಮಠ ಅಂತಂದ್ರೆ ಇದು ಒಂದು ಸುಪ್ರಸಿದ್ಧವಾದ ಪವನವಾಗಿರೋ ಪವಿತ್ರತೆಯನ್ನು ಹೊಂದಿರುವಂತ ಮಠ ಇದು ಮಾಣಿಕಪ್ರಭು ಮಠ ಅಂತೇಳಿ ನಾವು ಹೇಳಲಿಕ್ಕೆ ನಮ್ಗೆ ಬಹಳ ಇವತ್ತು ಹೆಮ್ಮೆ ಅನಿಸ್ತದ. ನಾವೆಲ್ಲರೂ ಪುಣ್ಯವಂತರು. ಅಂತ ಒಬ್ಬ ತಪಸ್ವಿಯ ವರ್ಷ ದರ್ಶನ ಮಾಡಿ ಅವರ ಒಂದು ಆಶೀರ್ವಾದ ಅನುಗ್ರಹವನ್ನು ಪಡೆಯುವುದರ ಜೊತೆಗೆ ನಮ್ಮ ಜೀವನದಲ್ಲಿ ಆ ಒಂದು ಪರಮ ಪೂಜ್ಯರ ಮಾರ್ಗದರ್ಶನ ಪಡೆಯುವಂಥದ್ದು. ಹೇಳಿ.
ಈ ವೇಳೆ ಮಠಾಧೀಶರು, ಅನೇಕ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.